ಎಣ್ಣೆಗಳು ಜಾಸ್ತಿ ಬೇಕಾಗಿಲ್ಲ. 13 to 14% ಎಣ್ಣೆಗಳು ವಾರಕ್ಕೆ ಒಂದು 2-3 ಸತಿ. ಸೊ ಡಾಕ್ಟರ್ ಖಾದರ್ ಹೇಳಿದ್ದಾರೆ ಒಳ್ಳೇದು ಅಂತ, ದೇಸಿರಿ ಆಯಿಲ್ ಪಾಪ ಅವ್ರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಅಂತ ಬೋಂಡಾ ಬಜ್ಜಿ ಸ್ವೀಟ್ ಎಲ್ಲ ಮಾಡ್ಕೊಂಡು ತಿನ್ನಕ್ಕೆ ಹೋಗಬೇಡಿ. ಎಣ್ಣೆ ಕೆಟ್ಟದ್ದಲ್ಲ, ರಿಫೈನ್ಡ್ ಆಯಿಲ್ಸ್ are bad. ನಿನ್ಗೆ ಬೇಕಾಗಿದ್ದಿಷ್ಟೇ, ಈ ಹುಲ್ಲು, ಈ ಧಾನ್ಯ, ಆ ಎಳ್ಳು, ಆ ಕಡ್ಡಿ ಕಸ ಅಷ್ಟೇ. ಬಟ್ ಸಮುದ್ರ ಗರ್ಭದಲ್ಲಿದ್ದ ತಿಮಿಂಗ್ಳವನ್ನು ತಿಂತೀನಿ ಅನ್ನೋಕ್ಕೆ ಶುರು ಮಾಡಿದೀಯ ನೀನು. 2 ಚಮಚ ಕೊಬ್ಬರಿ ಎಣ್ಣೆ ಬೇಕಂದ್ರೆ ನೀವು 2 ತೆಂಗಿನಕಾಯಿ ತಿನ್ನಬೇಕು. ಸೊ ಎಣ್ಣೆ ಯಾಕೆ ನಾನು ಅದೇ ತಿಂತೀನಿ ಅಂತ ಅವ್ರ ಪ್ರಶ್ನೆ. ಸೊ ನೀವು 2 ಚಮಚ ಎಣ್ಣೆ ಕುಡಿಸಿದ್ರೆ ನಿಮ್ಮ ಮಗು ಮೆಂಟಲಿ ರಿಟಾರ್ಡೆಡ್ ಅವರು ಬದಲಾವಣೆ ಮಾಡೋಕ್ಕೆ ಶುರು ಆಗ್ತಾರೆ. ಸೊ ಆ ಮಗುನ ವಾಸಿ ಮಾಡ್ಕೋಬೇಕಂದ್ರೆ ನೀವು ದಿವಸ 3-3 ತೆಂಗಿನಕಾಯಿ ಮಗುಗೆ ತಿನ್ಸೋಕ್ಕಾಗತ್ತಾ? So there are certain things, certain methods which our ancestors have developed. ನೀವು ಕೂತ್ಕೊಂಡು ತೆಂಗಿನಕಾಯಿ ಎಳ್ಳು, ಎಳ್ಳು ನಿಮಗೆ ಎಳ್ಳು ಎಣ್ಣೆ is the ultimate ಎಣ್ಣೆ ಅಂತಾರೆ. ತಿಲಾಂಜಲಿ ಹಾಡೋದಂದ್ರೆ ಗೊತ್ತಾ ನಿಮಗೆ ಕತೆ? ನಮ್ಮ ಭಾರತ ದೇಶದಲ್ಲಿ ಅನಾದಿ ಕಾಲದಿಂದ ಸತ್ರೆ ಬಾಯಿಗೆ ಎಳ್ಳು ಹಾಕಿ ನಾರಾಯಣ ನಾರಾಯಣ ಅಂತಾರೆ. ಯಾಕೆ? ಎಳ್ಳಿನಲ್ಲಿ ಒಂದು ಫ್ಯಾಟಿ ಆಸಿಡ್ ಇದೆ that can actually reactivate because of trans cis exchange of electrons. ಅಲ್ಲಿ ಹೃದಯದ ಮಸ್ಕುಲರ್ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಎಲ್ಲಾದರೂ ತಪ್ಪಿ ಅಪ್ಪಿ ತಪ್ಪಿ ಬಿದ್ದೋಗಿದ್ರೆ it can just tick ಅಂತ ಕ್ಲಿಕ್ ಮಾಡ್ತಾ. ಇದೇ fatty acid when hibernating frogs, hibernating polar bears use this tick. So ಈಗ ನಾನು ಎಲ್ಲಿ ಹಾಕಿದ್ದೀನಿ, ಎಲ್ಲಿ ಹಾಕಿದ್ದೀನಿ, ಅವನು ಎದ್ದು ಬಂದಿಲ್ಲ ಅಂದರೆ ನಿಜವಾಗ್ಲೂ ಸತ್ತಿದ್ದಾನೆ, ಎತ್ಕೊಂಡು ಹೋಗಯ್ಯ ಅಂತ. ಅದನ್ನಾನೇ ಎಳ್ಳು ಹಾಕೋದು ಅಂತಾರೆ, ತಿಲಾಂಜಲಿ ಅಂತಾರೆ. ಅಂದರೆ ತಿಲ್. ಈಗ ಸಭಾ ಕಾರ್ಯಕ್ರಮಗಳು ಮುಗಿದಕ್ಕ ಬಂದಾಗ ತಿಲಾಂಜಲಿ ಅಂತ ನಮ್ಮ ಭರತನಾಟ್ಯ ಕ್ರಮದಲ್ಲಿ ಬರುತ್ತೆ. ಅದೊಂದು ಸಣ್ಣ ಹಾಡಿರ್ತಾರೆ, ಡಿಂಗ್ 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 ಅಂತ ಬಂದು, ಅರ್ಥ ಆಯ್ತಾ? ಸೊ ತಿಲಾಂಜಲಿ ಅನ್ನೋದು ಆ ತಿಲ್ಲಲ್ಲಿ ಅಂದರೆ ಜೀವವನ್ನಾನೇ ಮರು ಪುನಶ್ಚೇತನಗೊಳಿಸ್ತಕ್ಕ, ಜೀವ ಕೊಡುತ್ತೆ ಅಂತ ಹೇಳ್ತಾ ಇಲ್ಲ, ಜೀವವನ್ನು ಪುನಶ್ಚೇತನ ಮಾಡತಕ್ಕಂಥ ಅದ್ಭುತವಾದ ಶಕ್ತಿ ಆ ಬದಲಾವಣೆ ಆಗ್ತಾ ಇರೋ ಸಿಸ್ ಟ್ರಾನ್ಸ್ ಆಯಿಲಲ್ಲಿ ಇದೆ. ಎಣ್ಣೆಗಳು ಜಾಸ್ತಿ ಬೇಕಾಗಿಲ್ಲ, ನಿಮಗೆ ರೀಪ್ಲೆನಿಶಿಂಗ್ ಬೇಕು. ನಿಮ್ಮ ಯಕೃತ್ತು ಮರು ಪುನಶ್ಚೇತನಕ್ಕೆ ಬೇಕಾದ ಅಂಶ, ಮೆದುಳು. ಸೊ 13 to 14% ಎಣ್ಣೆಗಳು ವಾರಕ್ಕೆ ಒಂದು 2-3 ಸತಿ. ಸೊ ಡಾಕ್ಟರ್ ಖಾದರ್ ಹೇಳಿದ್ದಾರೆ ಒಳ್ಳೇದು ಅಂತ, ದೇಸಿರಿ ಆಯಿಲ್ ಪಾಪ ಅವ್ರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಅಂತ ಬೋಂಡಾ ಬಜ್ಜಿ ಸ್ವೀಟ್ ಎಲ್ಲ ಮಾಡ್ಕೊಂಡು ತಿನ್ನಕ್ಕೆ ಹೋಗಬೇಡಿ. ತಿನ್ರಿ, ಪೂರಿ ತಿನ್ರಿ ವಾರಕ್ಕೊಮ್ಮೆ, ಬೇಡ ಅಂತ ಇಲ್ಲ. ಬೋಂಡಾ ಬಜ್ಜಿ ಮಾಡ್ಕೊಳ್ರಿ, ಆದರೆ ಸಿರಿಧಾನ್ಯದ್ದೇ ಮಾಡ್ಕೊಳ್ರಿ.
ಎಣ್ಣೆ ಕೆಟ್ಟದ್ದಲ್ಲ, ರಿಫೈನ್ಡ್ ಆಯಿಲ್ಸ್ are bad. ಅರ್ಥ ಆಗ್ತಾ ಇದೆ ನಾನು ಹೇಳೋದು? ಎಳ್ಳು ತಿನ್ನಬಾರ್ದು. ಅದೇ ಈ ಎಣ್ಣಿನ ಪದಾರ್ಥಗಳನ್ನು, ಬೀಜಗಳನ್ನು ಹಂಗೆ ತಿನ್ನೋದ್ರಲ್ಲಿ ಕೆಲವು ಒಳ್ಳೇದಾಗತ್ತೆ, ಕೆಲವುದು ಕೆಟ್ಟದಾಗತ್ತೆ. ಅದಕ್ಕೆ ಎಣ್ಣೆ ತೆಗೆಯೋದು ಅಂತ ಹೇಳೋದು. ಎಣ್ಣೆ ನಿಮಗೆ ಏನು ತೊಂದರೆ ಮಾಡಲ್ಲ. ಬಿಸಿಲು ಕಾಲದಲ್ಲಿ ಅಲ್ಲಿದ್ದ ಕೆಲವು ಅಂಶಗಳು ಹೆಚ್ಚು ತಿಂದಾಗ ಮೈ ಹೀಟ್ ಆಗುತ್ತೆ. ಇನ್ಫ್ಯಾಕ್ಟ್ my heat ಆಗೋದೂ ಕಾರಣ ನೀವು ನೆನೆಸ್ತಾ ಇಲ್ಲ. ಇನ್ಫ್ಯಾಕ್ಟ್ ಎಳ್ಳು, ಕಡಲೆಕಾಯಿ ಬೀಜ ಇವೆಲ್ಲ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ತೊಳೆದು ತೊಳೆದು ಆ ನೀರನ್ನು ಬಿಸಾಕಬೇಕು. There are something called anti nutrients, ಅಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ಗೆ ಆಪೋಸಿಟ್ ಅವು. ಅಂದರೆ ನಿಮ್ಮ ದೇಹದಲ್ಲಿ ಎಲೆಕ್ಟ್ರಾನಿಕ್ ಸಿಗ್ನಲ್ಸನ್ನು ಕನ್ಫ್ಯೂಸ್ ಮಾಡಿಬಿಡುತ್ತೆ, ಅದಕ್ಕೆ ಗೊಂದಲ ಆಗತ್ತೆ. ಇದು ಆಪೋಸಿಟ್. ಅರ್ಥ ಆಗ್ತಾ ಇದೆ ನಾನು ಹೇಳೋದು? ಸೊ ಎಲ್ಲ ಪದಾರ್ಥಗಳಲ್ಲಿ ಎಲ್ಲ ಅಂಶಗಳು ದೇವರು ಇಡ್ತಾ ಬರಬೇಕು. ಯಾಕಂದರೆ ನೀವು ಒಬ್ಬರೇ ಅಲ್ಲ ಇಲ್ಲಿ ಜೀವ ಇರೋದು, 84 ಲ್ಯಾಕ್ ಜೀವರಾಶಿಗಳಿದೆ. ಎಲ್ಲದಕ್ಕೂ ಬೇಕಾಗಿದ್ದ ಪದಾರ್ಥಗಳನ್ನು ದೇವರು ತುಂಬುತ್ತಾ ಬರ್ತಾ ಇದ್ದಾರೆ. ನಿನಗೆ ಎಷ್ಟು ಬೇಕೋ ಅಷ್ಟು ತಗೋ. ಈಗ ಇಲ್ಲ, ನಾನು ಆ ಸಮುದ್ರ ಗರ್ಭದಲ್ಲಿದ್ದ ತಿಮಿಂಗ್ಳವನ್ನು ತಿಂತೀನಿ ಅನ್ನೋಕ್ಕೆ ಶುರು ಮಾಡಿದೀಯ ನೀನು. ನಿನ್ಗೆ ಬೇಕಾಗಿದ್ದಿಷ್ಟೇ, ಈ ಹುಲ್ಲು, ಈ ಧಾನ್ಯ, ಆ ಎಳ್ಳು, ಆ ಕಡ್ಡಿ ಕಸ ಅಷ್ಟೇ. ಬಟ್ ನಿಮ್ಮ ಆ ಗ್ರೀಡ್, ಆ ಆಸೆ ಎಷ್ಟು ಮಟ್ಟಕ್ಕೆ ಅಂದರೆ, ಓ ಅಲ್ಲೆಲ್ಲೋ ಒಂದು ಮಂಗ ಇದೆಯಂತೆ, ಆ ಮಂಗದ ಮೆದುಳು ತುಂಬ ಒಳ್ಳೆಯದಂತೆ, ಮಂಗಗಳನ್ನೆಲ್ಲ ಸಾಯಿಸು. ಯಾವುದು ಒಳ್ಳೇದಲ್ಲ. ಯಾವ ಜೀವಿಯನ್ನು ಸಾಯಿಸಿದ್ರೂ ನಿನಗೆ ತೊಂದರೆ ಆಗೇ ಆಗತ್ತೆ. ಬಾಯಿ ಮುಚ್ಕೊಂಡು ಆ ಹುಲ್ಲು ತಿನ್ರಿ, ಆರಾಮಾಗಿರ್ತೀರ.